ಆತ್ಮೀಯರೇ, ಪ್ರತಿಯೊಬ್ಬರೂ ಸಹ ಕೆಟ್ಟು ಹೋಗಿರುವ ಸಮಾಜವನ್ನು ನಿಂದಿಸುತ್ತಾ ಸುಧಾರಣೆಯತ್ತ ತರುವಲ್ಲಿ ಉಪದೇಶಗಳ ಸುರಿಮಳೆಯನ್ನೇ ಸುರಿಸಿ ಈ ಜಗತ್ತನ್ನು ಬದಲಾಯಿಸಬೇಕೆಂದು ಪ್ರಯತ್ನಿಸುತ್ತಾರೆ. ಆದರೆ ಅವರಲ್ಲಿ ಬಹುತೇಕರು ಮೊದಲು ತಮ್ಮಲ್ಲಿನ ಗುಣದೋಷಗಳನ್ನರಿತು ಬದಲಾಗದೆ ಇತರರ ಬದಲಾವಣೆಗೆ ಪುಂಖಾನುಪುಂಖವಾಗಿ ಉಪದೇಶ ಮಾಡುತ್ತಾ ಸಾಗುತ್ತಾರೆ. ಅಂತಹವರ ಕುರಿತಾಗಿ DVಜಿಯವರ ಈ ಸೊಗಸಾದ ಮಂಕುತಿಮ್ಮನ ಕಗ್ಗದ ಸಾಲುಗಳು ಅರ್ಥಪೂರ್ಣವಾಗಿವೆ. ತಿದ್ದಿಕೊಳ್ಳೋ ನಿನ್ನ ನಿಂ ಜಗವ ತಿದ್ದುವುದಿರಲಿ, ತಿದ್ದಿಕೆಗೆ ಗಮದೊಂದು ಮಿತಿಯುಂಟು ಮರೆಯದಿರು. ಉದ್ದನೀಂ ಬೆರಳಿನಿತು ಬೆಳೆದೆಯೇ ಸಾಮಿಂದೆ, ಸ್ಪರ್ಧೆಯೇ ತ್ರಿವಿಕ್ರಮಗೆ ಮಂಕುತಿಮ್ಮ ಎಂದಿದ್ದಾರೆ. ಮನುಷ್ಯ ತಾನು ಬದಲಾಗದೆ ಜಗತ್ತಿನಲ್ಲಿ ಎಲ್ಲವೂ ಸರಿಯಿಲ್ಲವೆಂದು ಬದಲಾವಣೆ ಮಾಡಲು ಹೊರಡುತ್ತಾನೆ. ಆ ಮೂಲಕ ಜಗತ್ತನ್ನು ಸುಂದರವಾಗಿಸಬೇಕೆಂದು ಬಯಸಿ ಬೇರೆಯವರನ್ನು ತಿದ್ದಲು ಹೊರಡುತ್ತಾನೆ. ತನ್ನ ತಾ ಅರಿಯುವ ಮುನ್ನ ಬೇರೆಯವರು ಹೀಗಿದ್ದರೆ ಚೆನ್ನಾಗಿರುತ್ತದೆಂದು ಅವರಿಗೆ ಉಪದೇಶ ಮಾಡುವುದರಲ್ಲಿಯೇ ಕಾಲಹರಣ ಮಾಡುತ್ತಿದ್ದಾನೆ. ಅದಕ್ಕೆ ಬೇರೆಯವರನ್ನು ತಿದ್ದುವ ಮೊದಲು ನಿನ್ನನ್ನು ನೀ ತಿದ್ದಿಕೋ ಎನ್ನುತ್ತಾರೆ DVಜಿಯವರು. ಈ ಮಾತಿಗೆ ಪುಷ್ಟಿ ನೀಡುವಂತೆ ಸರ್ವಜ್ಞ ಕವಿಯೂ ಸಹ ತಮ್ಮ ತ್ರಿಪದಿಗಳಲ್ಲಿ ಇದನ್ನೇ ಹೇಳಿದ್ದಾರೆ. ತನ್ನ ಮುಖ ಬೆನ್ನು ತನ್ನ ಕಣ್ಣಿಗೆ ಮರೆಯು, ತನ್ನ ಗುಣದೋಷಗಳ ನರಿಯಲು ಸಾಧ್ಯವೇ? ಇದನ್ನರಿತ ಇನ್ನೊಬ್ಬರ ಸಹಾಯ ಬೇಕಾಗುತ್ತದೆ ಎನ್ನುತ್ತಾರೆ. ನಿಜ. ಹಾಗಂತ ತನ್ನಲ್ಲಿನ ದೋಷಗಳನ್ನು ಬಿಟ್ಟು ಇನ್ನೊಬ್ಬರ ದೋಷಗಳನ್ನೇ ಹುಡುಕುವುದಾಗಬಾರದು. ಈ ಸಮಾಜದಲ್ಲಿ ಉಪದೇಶಗಳನ್ನು ನೀಡುವವರು ಸಾವಿರಿದ್ದರೆ ಅದನ್ನು ಅನುಪಾಲನೆ ಮಾಡುವವರ ಸಂಖ್ಯೆ ಬೆರಳೆಣಿಕೆಯಷ್ಟಿದೆ. ಬಸವಣ್ಣ, ರಾಮಕೃಷ್ಣ ಪರಮಹಂಸರು, ವಿವೇಕಾನಂದರು, ಮಹಾತ್ಮ ಗಾಂಧೀಜಿಯವರಂಥ ಅನೇಕ ಮಹಾಪುರುಷರು ನುಡಿದಂತೆ ನಡೆದು ತೋರಿಸಿದವರು. ಅವರೆಲ್ಲರೂ ಇನ್ನೊಬ್ಬರಿಗೆ ಉಪದೇಶಿಸುವ ಮುನ್ನ ತಮ್ಮನ್ನು ತಾವು ಬದಲಾಯಿಸಿಕೊಂಡವರು. ಅದಕ್ಕೆ ಈ ಚಿಕ್ಕ ಕತೆ ಕೇಳಿದರೆ ನಮಗೆ ಅರ್ಥವಾಗುತ್ತೆ. ಒಂದು ಸಾರಿ ಬೆಲ್ಲ ತಿನ್ನುತ್ತಿದ್ದ ತನ್ನ ಮಗನನ್ನು ತಾಯಿಯೊಬ್ಬಳು ಗುರುವಿನ ಬಳಿ ಕರೆದುಕೊಂಡು ಹೋಗುತ್ತಾಳೆ. ತನ್ನ ಮಗನು ಬೆಲ್ಲವನ್ನು ತಿನ್ನುತ್ತಿದ್ದಾನೆ, ಆತನು ಬೆಲ್ಲ ತಿನ್ನದಂತೆ ತಿಳಿಹೇಳಿ ಗುರುಗಳೇ ಎಂದು ವಿನಮ್ರವಾಗಿ ನಿವೇದಿಸಿಕೊಳ್ಳುತ್ತಾಳೆ. ಆಗ ಗುರುಗಳು, ತಾಯಿಯೇ, ಒಂದು ವಾರ ಕಳೆದ ನಂತರ ನಿನ್ನ ಮಗನನ್ನು ಕರೆದುಕೊಂಡು ಬನ್ನಿ ಎಂದು ಹೇಳಿ ಕಳುಹಿಸುತ್ತಾರೆ. ವಾರದ ನಂತರ ಮತ್ತೆ ಆ ತಾಯಿಯು ತನ್ನ ಮಗನನ್ನು ಕರೆದುಕೊಂಡು ಬಂದು ಗುರುಗಳ ಬಳಿ ನಿಲ್ಲಿಸಿದಾಗ ಗುರುಗಳು ಆತನನ್ನು ಪ್ರೀತಿಯಿಂದ ಅಪ್ಪಿಕೊಂಡು ತಲೆ ಸವರಿ, ಮಗು, ಇಂದಿನಿಂದ ಬೆಲ್ಲವನ್ನು ತಿನ್ನುವುದನ್ನು ಬಿಟ್ಟು ಬಿಡು ಎಂದು ಹೇಳಿದಾಗ ತಾಯಿಗೆ ಆಶ್ಚರ್ಯದೊಂದಿಗೆ ಗುರುಗಳ ಬಗ್ಗೆ ತಾತ್ಸಾರ ಭಾವ ಮೂಡಿ, ಇದೇನು ಗುರುಗಳೇ, ಇಷ್ಟು ವಿಚಾರವನ್ನು ತಿಳಿಸಲು ಒಂದು ವಾರ ಸಮಯ ತೆಗೆದುಕೊಳ್ಳಬೇಕಾಗಿತ್ತೇ ಎಂದು ಪ್ರಶ್ನಿಸಿದಾಗ ಗುರುಗಳು ಹೇಳುತ್ತಾರೆ, ತಾಯಿ, ನಾನೂ ಸಹ ನಿನ್ನ ಮಗನಂತೆ ಬೆಲ್ಲ ತಿನ್ನುತ್ತಿದ್ದೆ. ಈ ಒಂದು ವಾರದಿಂದ ನಾನು ಬೆಲ್ಲವನ್ನು ತಿನ್ನುವುದನ್ನು ಬಿಟ್ಟಿದ್ದೇನೆ. ಹಾಗಾಗಿ ನಿನ್ನ ಮಗನಿಗೆ ಬುದ್ಧಿ ಹೇಳುವ ಧೈರ್ಯ ನನಗೆ ಬಂದಿದೆ ಎನ್ನುತ್ತಾರೆ. ಅದಕ್ಕೆ ಬ್ರಹ್ಮಾಂಡವನ್ನರಿಯುವ ಮುನ್ನ ಪಿಂಡಾಂಡವನ್ನರಿಯಬೇಕು. ನಾನಾರು, ನನ್ನ ಕರ್ತವ್ಯಗಳೇನೆಂಬುದನ್ನರಿತು ಶುದ್ಧ ಮನಸ್ಸಿನಿಂದ ಆಚರಿಸಬೇಕು. ಲೋಕ ಸರಿಯಾಗಿಲ್ಲ, ಇದನ್ನು ಸರಿಪಡಿಸಬೇಕೆಂದು ನಿನ್ನನ್ನೇ ನೀನು ಸರಿಪಡಿಸಿಕೊಳ್ಳದಿದ್ದರೆ ಹೇಗೆ? ಲೋಕದ ಡೊಂಕನ್ನು ನೀವೇಕೆ ತಿದ್ದುವಿರಿ? ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ ಎಂದಿದ್ದಾರೆ ಬಸವಣ್ಣವರು. ಇಂದು ಸಮಾಜ ಪರಿವರ್ತನೆಯಾಗಬೇಕೆಂದು ಬಯಸಿ ತಮ್ಮನ್ನು ತಾವು ತಿದ್ದಿಕೊಳ್ಳದೆ ಲೋಕವನ್ನು ತಿದ್ದುವ ಕಾರ್ಯಕ್ಕೆ ಮುಂದಾದವರಿಗೂ ಒಂದು ಮಿತಿಯುಂಟು. ನಾವು ಗರಡಿ ಮನೆಯಲ್ಲಿ ಪಟ್ಟು ವರಸೆಗಳನ್ನು ಹಾಕಿ ವ್ಯಾಯಾಮ ಮಾಡಿದರೆ ಅಬ್ಬಬ್ಬಾ ಎಂದರೆ ಒಂದು ಬೆರಳಿನಷ್ಟು ಉದ್ದ ಬೆಳೆಯಬಹುದು. ಆದರೆ ಮಹಾವಿಷ್ಣು ವಾಮನ ಅವತಾರವೆತ್ತಿ ಬಲಿಚಕ್ರವರ್ತಿಯ ಬಳಿ ಬಂದು 3 ಹೆಜ್ಜೆ ದಾನವಾಗಿ ಪಡೆದು ತ್ರಿವಿಕ್ರಮನಾಗಿ 3 ಲೋಕಗಳು ಆವರಿಸಿಕೊಳ್ಳುವಷ್ಟು ಬೆಳೆದನಂತೆ. ಹಾಗೆ ನಾವು ಬೆಳೆಯಲು ಸಾಧ್ಯವೇ? ಕಾರಣ, ಜಗತ್ತು ಸರಿಯಿಲ್ಲವೆಂದು ಬದಲಾವಣೆ ಮಾಡಲು ನಾವು ಬಯಸಿದ್ದಾದರೆ ಈ ಎರಡು ವಿಚಾರಗಳನ್ನು ನಾವೆಲ್ಲರೂ ನೆನಪಿಟ್ಟುಕೊಳ್ಳಬೇಕು. ಅದು ಒಂದು ಒಪ್ಪಿಗೆ, ಇನ್ನೊಂದು ಬದಲಾವಣೆ. ವ್ಯವಸ್ಥೆ ಸರಿಯಿಲ್ಲವೆಂದು ಸುಮ್ಮನೆ ಕೂಡದೆ ವ್ಯವಸ್ಥೆಯನ್ನು ಬದಲಾವಣೆ ಮಾಡಲು ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು. ಬದಲಾವಣೆ ಮಾಡಲು ನಮ್ಮಿಂದ ಸಾಧ್ಯವಾಗದೇ ಹೋದರೆ ಮತ್ತೊಬ್ಬರನ್ನು ದೂಷಿಸದೆ ವ್ಯವಸ್ಥೆಗೆ ಒಪ್ಪಿ ಹೊಂದಿಕೊಂಡು ಹೋಗಬೇಕು. ಇದಕ್ಕೆ ಸ್ವಾಮಿ ವಿವೇಕಾನಂದರು ಒಂದು ಸೊಗಸಾದ ಮಾತುಗಳನ್ನು ಸೇರಿಸುತ್ತಾರೆ. Improve yourself, at least a fool will be less ಅಂತ ಹೇಳ್ತಾ ಇದ್ದಾರೆ. ನಮ್ಮಷ್ಟಕ್ಕೆ ನಾವು ಸುಧಾರಣೆ ಆದರೆ ಈ ಸಮಾಜದಲ್ಲಿ ಒಬ್ಬ ಮೂರ್ಖನಾದರೂ ಕಡಿಮೆಯಾಗುತ್ತಾನೆ ಅಲ್ಲವೇ? ಇಂತಿ ನಿಮ್ಮವ ರವಿ ಕಂಗಳ್. ನಮಸ್ಕಾರ.